ಆಗಮಿಸಿದಂತ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಯುವಕರಿಗೆ ಅಭಿಮಾನಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಸೊ ನಾಳೆದ್ರ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಕ್ಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ತಾವೆಲ್ಲರೂ ಅವತ್ತು ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮದುವನ್ ಹಾಕಿ ಆಸ್ ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಎಲ್ಲರ ಕಳಕಳಿಂದ ಕೈ ಮುಗಿದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಕೆ ನಾವು ಇವತ್ತು ಊರಿಗೆ ಬಂದಿದ್ದೀವಿ ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸದಿ ಜಾರು ಸನ್ಮಾನ್ಯ ಅಣ್ಣ ಸಾವರು ಶಶಿಕಾಂತ್ ನಾಯ್ಕವರು ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತಾ ಇದ್ವಿ ತಮ್ಗೊಂದು ಯಾಕಂದ್ರೆ ದೇವರು ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನು ಇದನ್ನ ಅವಕಾಶ ತಗೊಂಡ್ ಉಪಯೋಗ ತಮ್ಗೆಲ್ಲ ತಮ್ಗೆಲ್ಲಾ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ರೈತ ಮಾಂವರಿಗೆ ಒಂದ್ ಎರಡು ಮೂರು ವಿಷಯ ನಾವು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಎರಡು ಸುದ್ದಿ ಎಪ್ಸತ್ತಾರಂದ್ರ ಎಲ್ಲಾ ನಮ್ಮ ರೈತ ಜಂಪ್ ಹಾಕಿರ್ತಾರ ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗಿದಿಲ್ಲ ಇನ್ನೊಂದು ಜಂಪ್ ಹಾಕೊಂಡ್ರು ನಾವು ತಲೆ ಕೆಟ್ಟಿಸೋದಿಲ್ಲ ಅದ ಕಷ್ಟ ಮೋಟರ್ಗೆಲ್ಲ ತಾಸ್ ಕೊಡ್ತಾ ನಾವು ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವ್ರ ನೀರಿ ತೊಂದರೆ ಕೊಟ್ಟು ಯಾರು ಹಂತದ ಮಾಡಕ್ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರ ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರು ಒಳ್ಳೇದಾಗಲಿ ಬಾಯಿಸ್ತು ಯಾಕಂದ್ರ ರೈತ ಬಂದವರು ಏನೊಂದು ಸಣ್ಣ ತಪ್ಪ ಮಾಡಿ ಏನಾಗೋಲ್ಲ ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೋಂತ ಹೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಒಂದ್ ಜಂಪ್ ನೀವು ಜಗತ್ ಮುಳುಗೋದಲ್ಲ ಅಥವಾ ಒಂದ್ ಕಿನಾಲ ಅದಕ್ಕೆ ತಾವೆಲ್ಲರೂ ದಯಮಾಡಿ ಮಾಡಿ ಅವ್ರ ಏನ್ ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಮಟ್ಟದ ಕೆಲ್ಸ್ಕೊಬಾರ್ದು ನಾವ್ ಎಲ್ಲರೂ ದೇವ್ ಸರಿ ಕೆಲಸ ಮಾಡಕ್ ಬಂದಿದೀವಿ ನಾವೆಲ್ಲರೂ ನೀವು ನೋಡತ್ತಿರ್ಬೋದು ಸತೀಶ್ ಜಾರಕಿಹೊಳಿ ಇರ್ಬೋದು ಅನ್ನಾಸ ಇರ್ಬೋದು ನಾವ್ ಇರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟು ಟೀಕೆ ಮಾಡಿದ್ರು ನಾವ್ ಯಾವ್ದು ತಲೆ ಕೆಡ್ಸ್ಕೋದೆ ಯಾವ್ದು ಉತ್ತರ ಕೊಡದ ನಾವ್ ಸಮಾಧಾನಲಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವ್ದೂ ಹಂಚಿಕಿಲ್ಲ ಅಳಕಿಲ್ಲ ನಮಗ್ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅಳಕಿರ್ತೈತಿ ಅವ್ರು ಬಹಳ ಟೆನ್ಶನ್ ಮಾಡ್ಕೊಂಡು ಮಾತಾಡ್ತಾರು ನಮಗೇನು ಏನು ಅಂತ ಏನು ಟೆನ್ಷನ್ ಇಲ್ಲ ನಮಗ್ ಧೈರ್ಯ ಐತಿ ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ ಕೈ ಹಿಡಿತಾರೆ ಅಂತ ಹೇಳಿ ಅದಕ್ಕೆ ನಾವು ಯಾವ್ದು ಹಂಚಿಕೆ ಕೇಳಿಲ್ಲ ತಮ್ಮ ಮುಂದೆ ಬಂದ್ ಕೇಸ್ ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸಾಪಿದಂತ ಈ ವಿದ್ಯುತ್ ಸಹಕಾರಿ ಸಂಘ ಇನ್ನೂ ಉನ್ನತ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ತೇನೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ವಿರೋಧಿಗಳು ಎಲ್ಲ ಎಷ್ಟು ಟೀಕೆ ಟಿಪ್ ಬೈದೆಲ್ಲ ಮಾಡತ್ತಾರೋ ಅದ್ರ ನಾವು ಯಾವ ಕಾರಣಕ್ಕೂ ಯಾರನ್ನು ಬೈಯಾಕ್ ಹೋಗಲ್ಲ ಯಾರು ಟೀಕಾ ಮಾಡಕ್ ಹೋಗಲ್ಲ ನಾವ್ ನಿನ್ನೆ ಮುಖ್ಯ ಒಳ್ಗಿ ಎಲ್ಲಾ ಪತ್ರಿಕೆ ಮಾಧ್ಯಮದವ್ರು ಕೇರಳ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡತ್ತಾರ ಟೀಕಾ ಮಾಡತ್ತಾರ ಇದ್ದೀನಿ ನಾ ನೋಡಪ್ಪ ಅವ್ರ ಇನ್ನೂ ಸಾವಿರ ಬೈಲಿ ಹತ್ತು ಸಾವಿರ ಬೈಲಿ ಅದಕ್ಕೆ ಉತ್ತರ ತಲೆ ಅಂತಲಿಕ್ಕೆ ಅವ್ರು ಬೇಕಾದ್ರೆ ಬೇಯು ಹಾಕಿರ್ತದೆ ಬೇಕೋ ತಗೋಲಿ ನಾವು ಮಾತ್ರ ಯಾರು ಬೇದಿಲ್ಲ ಬೇಯೋ ಸಂಸ್ಕೃತಿ ಇಲ್ಲ ಮತ್ತೆ ಹೇಳ್ಬೋದು ಇದು ಅದ್ ಸುಮ್ಮನೆ ಯಾಕಂದ್ರೆ ಯಾವ್ದೋ ಯಾವ್ದು ವಿಷಯ ತಗೊಂಡ್ ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡಿ ಯಾರು ನಂಬುದಿಲ್ಲ ತಾವು ದಯಮಾಡಿ ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ ಹಾಕಿದಿವಿ ತಾವೆಲ್ಲರೂ ಆಶೀರ್ವಾದ ಮೊದಲು ಒಳ್ಳೇದಾಗ್ತದೆ ಯಾಕಂದ್ರ ಈಗ ನಮ್ಮ ಸರ್ಕಾರ ಅಂದ್ರ ಉಸ್ತುವಾರಿ ಸರ್ ಸತೀಶ್ ಜಾರ ಸರ್ಕಾರ ಐತಿ ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತೈತಿ ವಿದ್ಯುತ್ ಸಹಕಾರ ಸಂ ಸಾಕಷ್ಟು ದುಡ್ಡು ತಂದು ಹಾಕಿ ನಡ್ಸ್ಬೇಕಾಗ್ತೈತಿ ಅದಕ್ಕೆ ಬಹಳ ಅವಶ್ಯಕತೆ ಇತ್ತು ಯಾಕಂದ್ರೆ ಸತೀಶ್ ಜಾರಿಯ ನೇತೃತ್ವದಲ್ಲಿ ಅಣ್ಣಾಸ ನೇತೃತ್ವ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಾಕಷ್ಟು ಇನ್ನೂ ಅನುಕೂಲ ಆಗ್ತೈತಿ ಅವ್ರು ಮಾಡಕ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಅಂತ ಸಂಪೂರ್ಣವಾದಂತ ವಿಶ್ವಾಸ ಇತ್ತು ನೋಡಿ ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ಇಷ್ಟು ಜನ ಈ ಭಾಗ ಗೋಡಗೇರಿ ಜಡಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ನಮ್ಗೆ ಒಂದ ವಿನಂತಿ ಅಂದ್ರೆ ಗೋಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರ ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಂದ ವಿನಂತಿ ಮಾಡ್ಬೋದು ಬಂದಿದ್ದೀನಿ ಯಾಕಂದ್ರ ಸಕಲ್ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ಆಗಿದ್ರೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗಂತ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ಯಾರು ನಮ್ ಕಡೆ ಹೋದ್ ಏನ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವು ಎಲ್ಲ ಆದ್ರೆ ನಾವ್ ಯಾವ್ದು ತಪ್ಪು ತಡಗಳು ಆಗಿದ್ರ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪದ್ಧತಿ ಮಾಡ್ಕೊಂಡ್ ಹೋಗ್ತೀವಿ ಯಾಕಂದ್ರೆ ಈಗೇನ್ ನಾವೆಲ್ಲ ಅಂತಾರೆ ಯಾಕಂದ್ರೆ ನಾವ್ ನಿಮ್ ತಾಲೂಕಿನ ಜನ ಹದಿನೈದು ಜನ ನಿಲ್ಸಿದ್ವಿ ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿಮ್ ಕೈ ಕೊಟ್ಟು ಹೋಗ್ತೀವಿ ನಾವ್ ದಿವ್ಸಾಕ್ ಕುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತೇಳಿ ಕಾರ್ಸಕ್ ವೈರ್ ಎಳಿದೈತೆ ಅಂದ್ರೆ ಕಡ್ಸಕ್ ಹೋಗಲ್ಲ ನಿಮ್ಮವ್ರನ್ನ ಗೆಲ್ಲಿಸಿ ನಿಮ್ಮ ನಿಮ್ಮ ನಿಮ್ ಒದರಿ ಪದರಿ ಹಾಕಿ ಹೋಗ್ತಿವಿ ಅದಕ್ಕೆ ನಾವು ಬಂದು ನಾವ್ ಯಾರು ಇಲ್ಲಿ ಚೇರ್ಮನ್ ಆಗತ್ತಿಲ್ಲ ಯಾರು ನಮ್ಮ ಮಕ್ಳು ಆಗಿಲ್ಲ ಯಾರು ಆಗೋತಿಲ್ಲ ಅದಕ್ಕೆ ನಾವೆಲ್ಲರೂ ಕೊಟ್ಟು ನಿಮ್ಮ ಶಿವಣ್ಣ ಅಂತ ನಿಮ್ಮ ಜನನೇ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ದಯಮಾಡ್ತಾವ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ ಯಾಕಂದ್ರೆ ಅನ್ನ ಸ್ವಲ್ಪ ಜೊಲಿಯವ್ರ ಬಾಳ್ ಕಡೆ ಭಾಷೆ ಹೇಳಿದ ಅವ್ರ ಒಂದು ಕತಿ ಹೇಳಿದ್ರೆ ಟಿವಿಯಾಗಿ ಯಾಕಂದ್ರೆ ದೇವ್ರು ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶ ಖಂಡಿತ ನಾವು ಕಳ್ಕೋದ ಬೇಡ ಯಾಕಂದ್ರೆ ನಾವು ಹೇಗಿಲ್ಲ ಟೀಕೆ ಟಿಪ್ಪಿನಿ ಮಾಡೋದ್ರಿಂದ ಏನೂ ಆಗುದಿಲ್ಲ ಡಾಕ್ಟರ್ ನಾವ್ ಏನ್ ಮಾಡುದು ಕೆಲಸ ಅದನ್ನ ಹೇಳ್ಕೊ ಮುಂದ್ ಏನ್ ಮಾಡ್ತೀವಿ ಅನ್ನೋದ್ ನಾವ್ ಹೇಳ್ಬೇಕು ಅವ್ರು ಏನ್ ಮಾಡುದು ಹೇಳಾಕತೆ ಎಲ್ಲ ಬರೀ ಬೇಯಾಕ ಮಾಡಿದ್ರು ಅದಕ್ಕೆ ಮುಂದೆ ಐದು ವರ್ಷ ದೇವ್ರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತಹ ರೈತರು ನಾವು ಏನು ಸೇವಾ ಅಂತ ಹೇಳಬೇಕಾಗ್ತೈತಿ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ನಾವ್ ಇಂಥವೆಲ್ಲ ತರ್ತು ಅಂತ ಹೇಳಿ ಅವ್ರ ಓಟ್ ಕೇಳಿದ್ರೆ ಒಳ್ಳೆಯದಾಗ್ತೈತಿ ನಮ್ಮ ವಿರೋಧಿಗಳು ನಾನು ವಿನಂತಿ ಮತ್ತೆ ದಯಮಾಡಿ ತಾವೆಲ್ಲರೂ ಯಾಕಂದ್ರೆ ಇದನ್ನ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಹೇಳ್ತೀನಿ ಯಾಕಂದ್ರೆ ಸುಮ್ಮನೆ ಒಬ್ಬರನ್ನ ಬೇಯದ್ರಿಂದ ಟೀಕಾ ಮಾಡೋದಂದ್ರ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನತಿಗೂ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ರಾಜಕೀಯ ಮಾಡಿದಿರಿ ದಯಮಾಡ್ತಾವ್ ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಸಂಪೂರ್ಣವಾದಂತ ವಿಶ್ವಾಸ ಇದೆ ಇದರ ಜೊತೆ ಡಿಸಿಸಿ ಬ್ಯಾಂಕ್ ಒಂದು ವಿಚಾರ ನಮಗ್ ಹೇಳಬೇಕಾಗ್ತೈತಿ ಯಾಕಂದ್ರೆ ಈಗಾಗಲೇ ನಾವು ಜಿಲ್ಲೆಯಲ್ಲಿ ಹದಿನಾರು ಅಂದ್ರೆ ಹದಿನೈದು ತಾಲೂಕಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆದೈತಿ ಅದರ್ ಸೇರಿಸಿ ಹದಿನಾರನೇ ಒಂದು ಸೀಟ್ ನಡದೈತಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೆ ನೂರ ಕೆ ಸಿ ಸಿ ಬಹುಮತ ಪಡ್ಕೊಂಡು ನಾವು ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನ ಅವ್ರ್ ಹೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಯಾರು ತಾವ ಯಾರು ಈಗಾಗಲೇ ನಾವು ಎಲ್ಲಾ ಕಡೆ ಚುನಾವಣೆ ಮಾಡಿದ್ರೆ ನಮ್ಮ ವಿರೋಧಿಗಳು ಏನೇ ಹೇಳಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ ಕಡೆವ್ ಹಾಕಿದ್ರು ಮತ್ ಅದನ್ನು ಹೇಳಿದೆ ನಾನು ಯಾಕಂದ್ರೆ ನಾನು ಯಾಕಂದ್ರೆ ಅಧ್ಯಕ್ಷ ಸ್ಥಾನ ನಮ್ ಲಿಂಗಾಯ ಸಮಾಜವನ್ನ ಅಧ್ಯಕ್ಷ ಮಾಡ್ತೇನೆ ಭರವಸೆ ಕೊಟ್ಟಿದ್ದೀನಿ ಅದೇ ಪ್ರಕಾರ ಲಿಂಗಾಯ ಸಮಾಜ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತಾನು ಎಲ್ಲರೂ ಪ್ರಾಮಾಣಿಕವಾಗಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ರೈತರಿಗೆ ಸೇವಾ ಮಾಡ್ತದೆ ಸೇವೆ ಮಾಡ್ತಾನೆ ನಾವು ಯಾವ ವಿರೋಧ ಮಾಡಿ ಯಾರಿಗೆ ಕೆಟ್ಟ ಮಾಡಿ ಬಗೆಯಾಕ ಹೋಗುದಿಲ್ಲ ಎಲ್ಲ ರೈತರು ನಮ್ಮವರ ಎಲ್ಲರೂ ಕರ್ಕೊಂಡು ಹೋಗುವಂತ ಶಕ್ತಿ ದೇವರನ್ನು ಕರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಜಿಲ್ಲೆ ರೈತರಿಗೆ ಯಾರಿಗೂ ತೊಂದರೆ ಆಗೋದ್ ಪ್ರಾಮಾಣಿಕ ರೈತ ಮಾಡ್ಕೊಂಡು ಹೋಗ್ತೀವಿ ಅದಕ್ಕೆ ಇವತ್ತೆಲ್ಲ ಅನ್ನ ಸಾವರು ಬರಹುದು ಎಲ್ಲರೂ ಬರಾದ್ರು ಮಳಿ ಬೇರೆ ಹತ್ತೈತಿ ಅದಕ್ಕೆ ಬಹಳ ಟೈಮ್ ಟೈಮ್ ತೆಗೆಯಿದೆ ನಮ್ ವೇದಿಕೆ ಮೇಲೆ ವಿದ್ಯುತ್ ಸಹಕಾರಿ ಸಂಘದ ದಿವಂಗ ಇವತ್ತು ಅಪ್ಪನಗೂಡ ಪ್ಯಾನೆಲ್ ಎಲ್ಲಾ ಅಭ್ಯರ್ಥಿಗಳು ತಾವು ಆಶೀರ್ವಾದ ಮಾಡ್ಬೇಕಂದ್ರೆ ಈ ವ್ಯಕ್ತಿ ಮುಖಾಂತರ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ ಬಹಳ ಟೈಮ್ ಆಗತಿ ಮಳಿನೂ ಆಗತಿ ಅದಕ್ಕೆ ಎಲ್ಲರೂ ಸಮಾಧಲ್ಲಿ ಶಾಂತಲಿ ಊಟ ಮುಗಿಸೋದ್ ಆರಾಮಾಗಿ ಹೋಗ್ಬೇಕು ಈಗ ಒಂದ ನಿಮ್ ವಿನಂತಿ ಏನ ಹೇಳ್ತು ಇವತ್ತು ಸತೀಶ್ ಜಾರಕಿಹಿ ಅವರು ಜೊಲ್ಲೆ ಅವರು ನಾವು ಬರ್ತಿರಕಿಲ್ಲ ಅಂದ್ರೆ ಸೊ ಚುನಾವಣೆ ಹಿಂಗ ಆಗ್ತಿದ್ದ ನೀವೇ ಹೇಳ್ರಿ ಆಗ್ತದ ಒಂದ್ ಕಪ್ ಚಹಾ ಮ್ಯಾಗ ಚುನಾವಣೆ ಮುಗೀತಿ ನೀವೇ ಹೇಳಿ ಒಂದ್ ಕಪ್ ಚಾ ಚಲೋ ಗೊತ್ತಿಲ್ಲ ಅಷ್ಟ್ರ ಮ್ಯಾಗ ಮುಗಿದ್ ಆಗ್ತಿತ್ತು ಅದಕ್ಕೆ ನಾವೆಲ್ಲಾ ಬಂದಿದ್ಕ ನಿಮ್ ಎಲ್ಲರನ್ನು ಕರೆದಿ ಮಾತಾಡತವ್ರು ಕೈ ಮುಗಿಯತ್ತವರು ನಾವೆಲ್ಲ ಬರ್ದಿಲ್ಲ ಅಂದ್ರೆ ಯಾರ್ನು ಮಾತಾಡ್ತಿರಕಲ್ಲ ಅದಕ್ಕೆ ದಯಮಾಡ್ತಾವ್ ಇಂತ ಒಂದ್ ಅವಕಾಶ ದೇವ್ರ್ ಕೊಟ್ಟಿದನು ಈ ಅವಕಾಶ ಕಳ್ಕೊಬೇಡಿ ಯಾಕಂದ್ರೆ ಅಪಪ್ರಚಾರ ಸುಳ್ಳು ಹೇಳೋದು ಯಾಕೆ ಎಲೆಕ್ಷನ್ ಲೆಕ್ಕ ಬಿಟ್ಟು ಎಲ್ಲಾರು ಹೇಳ್ತಾರೆ ಅದಕ್ಕೆ ನಿಜವಾಗಿ ಅದ್ರ ಸತ್ಯಾಂಶ ಇರುದಿಲ್ಲ ದಯಮಾಡ್ತಾ ಅವ್ರು ಎಲ್ಲಾರು ಆಶೀರ್ವಾದ ಮಾಡ್ಕೋ ಅದಕ್ ಸಮಾಜಲ್ಲಿ ಶಾಂತಿ ಎಲ್ಲಾರು ಊಟ ಮಾಡ್ಕೊಂಡು ಸಮಾಧಾನ ಹೋಗ್ಬೇಕು ಅದಕ್ಕೆ ದೇವ್ರು ತಮಗೂ ತಮ್ಮ ಕುಟುಂಬ ಎಲ್ಲ ಭಗವಂತ ಒಳ್ಳೇದ್ ಮಾಡೋದ್ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೊತೀನಿ ಜೈ ಹಿಂದ್ ಜೈ ಕನ್ನಡ ಮಾತಾ ಈಗ ನಾವು ನಡೆದೇ ಬಿಡ್ತೀನಿ ನಿಮ್ಗೆ ಹೇಗೆ ಈಗ ನಾನು ದಾಟಿ ಬಿಡ್ತೇನೆ ಈಗ ನೀವು ಆರಾಮ